Hi friends, welcome to Shilpa's World.
Hi friends, कैसे हो? आज मैं आई हूँ siddalingeshwar cloth centre badami में और ये एक बहुत अच्छा saree सेंटर है। आपको हर वैरायटी की sarees, स्पेशली ilkal sarees मिल जाएगी और इस शॉप की जानकारी हम यहाँ के ओनर से लेते हैं। चलिए देखते हैं।
ಶ್ರೀ ಸಿದ್ದಲಿಂಗೇಶ್ವರ ಜವಳಿ ಸ್ಟೋರ್ಸ್ badami. 1976ರಲ್ಲಿ ನಮ್ಮ ಮುಜ್ಜನವರು ಶ್ರೀ ಕ್ಷೇತ್ರ ಯಡಿಯೂರು ಸಿದ್ದಲಿಂಗೇಶ್ವರಕ್ಕೆ, ಬೆಂಗಳೂರು ಹತ್ರ ಯಡಿಯೂರು ಸಿದ್ದಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದು ನಮ್ಮ ಅಂಗಡಿಯನ್ನು ಸ್ಟಾರ್ಟ್ ಮಾಡಿದರು. ಅಲ್ಲಿಂದ ಇಲ್ಲಿವರೆಗೆ ದೇವರ ಆಶೀರ್ವಾದದಿಂದ ಚೆನ್ನಾಗಿ ನಡೀತಾ ಇದೆ. ನಮ್ಮಲ್ಲಿ ಇಳಕಲ್ ಸೀರೆಗಳು ತುಂಬ ಫೇಮಸ್ ಆಗಿ ಸಿಗುತ್ತವೆ. ನಾವು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಸ್ಟಾಲ್ಗಳಲ್ಲಿ, ಕೃಷಿ ಮೇಳ ಮತ್ತು ಸಾಹಿತ್ಯ ಸಮ್ಮೇಳನ ಎಲ್ಲದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ನಮ್ಮ ಸೀರೆಯಲ್ಲಿ ವಿಶೇಷ ಆಕರ್ಷಣೆ ಕಸೂತಿ ಸೀರೆಗಳು. ಕಸೂತಿ ಸೀರೆಗಳು ಇದರಲ್ಲಿ ಇಷ್ಟು ತುಂಬ ಕಲರ್ ಇದೆ ಮತ್ತು ಇದರಲ್ಲಿ ಕಲರ್ ಇದೆ ಮತ್ತು ಅದರಲ್ಲೇ ಲೈಟ್ ಕಲರ್, ಅದರಿಂದ ಇಷ್ಟು ತುಂಬ ಕಲರ್ ಇದೆ. ನೆಕ್ಸ್ಟು ಆರಿ ವರ್ಕ್ ಸೀರೆ ಅಂತೇಳಿ, ಇಳಕಲ್ ಸೀರೆಯಲ್ಲಿ ಆರಿ ವರ್ಕ್ ಈ ಥರ ಕಲರ್ಗಳು ಬರುತ್ತೆ. ಅದರಲ್ಲಿ ಇಷ್ಟು ಕಲರ್ ಇರುತ್ತೆ. ಮತ್ತು ಇದು ಕೋಚಂಪಲ್ಲು ಅಂಥೇಳಿ ಹೊಸ ನಮೂನೆಯ ಇಳಕಲ್ ಸೀರೆಯಲ್ಲಿ ಕೋಚಂಪಲ್ಲು ಸೀರೆ. ರಚಪ ಒಳಗೆ ಲೇಟ್ ಆಯ್ತು ನೋಡಿ. ಈ ಥರ ಸೆರಗು ಬರುತ್ತದೆ. ಇದು ಬ್ಲೌಸು. ತೀರೆ ಹಿಂದಿಂದ ಒಂದು ಹಾಕು. ಮತ್ತು ಈ ಥರ ಟ್ರೆಡಿಷ್ನಲ್ ಸೀರೆಗಳು, ಇಳಕಲ್ ಸೀರೆಗಳು ಮತ್ತು ಈ ಥರ ಬರ್ತದೆ. ಇದು ಇಳಕಲ್ ಸೀರೆಯಲ್ಲೇ ಹೊಸ ನಮೂನೆಯ ಗದ್ವಾಲ್ ಸೀರೆಗಳು ಅಂಥೇಳಿ. ಇದು ಈ ಥರ ಸೆರಗು ಬರುತ್ತದೆ ಮತ್ತು ಇದರಲ್ಲಿ ಬ್ಲೌಸ್ ಈ ಥರ ಇರುತ್ತದೆ. ಇದು ಬ್ಲೌಸ್ ಪೀಸ್ ರೀ, ರನ್ನಿಂಗ್ ಬ್ಲೌಸ್ ಇರುತ್ತದೆ. ಇದರಲ್ಲಿ ತುಂಬ ಇಷ್ಟೇ ತುಂಬ ಕಲರ್ ಇದೆ ಇದರಲ್ಲಿ. ಅದರಲ್ಲಿ ಕಲರ್ ನೋಡ್ತೀನಿ ತಡಿ. ಇದು ಶರಗಿರಿ. ಆಮೇಲೆ ಸ್ವಲ್ಪ ಜಂಪರ್ ತೋರಿಸಿ. ಬ್ಲೌಸ್ ರೀ, ಫುಲ್ ಎಲ್ಲ ಬಾಡಿ ಕಲರ್ ಇದೆ ಐತೆ ನೋಡಿರಿ. ಹ್ಞೂ, ಮಡ್ಚಿ. ಬ್ಲೌಸ್ ಒಂದು ತೋರಿಸ್ರಿ ಸರ್.
ರನ್ನಿಂಗ್ ಅಲ್ರಿ.
ಹ್ಞೂ, ರನ್ನಿಂಗ್ ಬ್ಲೌಸ್. ಹಿಂಗೆ ಶರ ಬಿಚ್ಚು, ಬ್ಲೌಸ್ ಹಂಗೆ ತೋರಿಸಿ ಬಟ್.
ಮಸ್ತ್ ಐತಿ ನೋಡ್ರಿ.
ಹ್ಞೂ, ಬ್ಲೌಸ್.
ಬ್ಲೌಸ್ ಇದು ಕಾಂಟ್ರಾಸ್ಟ್ ಐತಿ.
ಹ್ಞೂ, ಕಾಂಟ್ರಾಸ್ಟ್. ಹ್ಞೂ, ಬಾಡಿ ಕಲರ್ ಹೆಂಗೈತಿ. ಹ್ಞೂ.
ಖಂಡಿತ ಒಳಗೆ.
ಹ್ಞೂ, ಆಯ್ತು ಆಯ್ತು, ಮಡ್ಚು. ಕಲರ್ ಯಾವ್ದು ಇಡು. ಬ್ಲೌಸು.
ಕಾಂಟ್ರಾಸ್ಟ್ ಐತಿ.
ಹ್ಞೂ, ಮಡ್ಚಿ. ಕಲರ್ ಯಾವ್ದು ಇದ್ರೆ? ಹ್ಞೂ, ಕಲರ್ ಮೂರು ಹಂಗೆ ಒಮ್ಮೆ ಇಟ್ಬಿಡು. ಹ್ಞೂ.
ಅವು ಕಸ್ಟಮರ್ ಕೇಳ್ದ ಹೊಳ್ಳಿ ಹಾಕಿ ಕೊಡಕ್ಕೆ ಬೇಕಾಗತ್ತಾರ ಬಿಡ್ರಿ.
ಹ್ಞೂ, ಈ ಥರ ಪ್ಲೇನ್ ಸೀರೆಗಳು ಇರೋ ಸಿಗುತ್ತವೆ. ಇದು ಈ ಥರ ತೋಪ್ ಮುಸುಕು ಇರುತ್ತದೆ. ನಂತರ Ilkal ಸೀರೆಯಲ್ಲೇ ಪ್ಯೂರ್ ಸಿಲ್ಕ್ ಸೀರೆಗಳು. ಈ ಥರ ಗದ್ವಾಲ್ ಬಾರ್ಡರ್ ಪ್ಯೂರ್ ಸಿಲ್ಕ್ ಸೀರೆಗಳು. ನಂತರ ಇದು ಪ್ಯೂರ್ ಸಿಲ್ಕಲ್ಲೊಳಗೆ ಮತ್ತೊಂದು ಥರ ಬರುತ್ತದೆ. ಇದು ಸೆರಗರಿ ಮತ್ತು ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಈ ಥರ ಬರುತ್ತದೆ. ಇದರಲ್ಲಿ 10 ಕಲರ್, 9 ಕಲರ್ ಇದೆ, 10 ಕಲರ್ ಇದೆ. ಇಳಕಲ್ ಸಿಲ್ಕ್ ಸೀರೆ, ಪ್ಯೂರ್ ಸಿಲ್ಕ್, ಸಣ್ಣ ಚೆಕ್ಸ್. ಇದು ಸೆರಗಿರುತ್ತದೆ. ಇದರಲ್ಲಿ ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತದೆ. ಇದರಲ್ಲಿ 3 ಕಲರ್ ಇರುತ್ತದೆ, 1 2 3. 9 ಡೆಲಿಟ್. ಮತ್ತು ಇದು ಇಳಕಲ್ ಸೀರೆ ಮೊಸರಾಯಣ ಇದ್ದಿದ್ದು ಗದ್ವಾಲ್ ಸೀರೆ. ಇದರಲ್ಲಿ ಕಲರ್ಸ್ ಇದು ಬಿಸಿಲಿಗೊಂದು ನೆರಳಿಗೊಂದು ಹೊಸ ಕಲರ್, ಬಿಸಿ ಧೂಪ್ ಚಾವ್ ಕಲರ್, ಡಬಲ್ ಶೇಡಿಂಗ್ ಕಲರ್. ದುಡ್ಡು ಕಣ ಇರುತ್ತೆ. ಇದರಲ್ಲಿ ಗುಳೇದ ಗುಡ್ಡ ಕಣ.
Ilkal ಸೀರೆ ಮತ್ತು ಗುಳೇದಗುಡ್ಡ ಕಣ ತುಂಬ ಫೇಮಸ್ ಇರುತ್ತದೆ. ಮತ್ತು 6 ವರ್ಷದ ಮಕ್ಕಳಿಂದ ಹಿಡಿದು ಚಿಕ್ಕ ಬಟ್ಟೆ, ಲಂಗ ಮತ್ತು ಬಟ್ಟೆಗಳು ಸಿಗುತ್ತವೆ. ಮೊಬೈಲ್ ಪರ್ಸು ಸಿಗುತ್ತದೆ. ಇಳಕಲಲ್ಲಿ mobile bag, mobile purse, mobile bag, vanity bag ಎಲ್ಲ ಸಿಗುತ್ತದೆ ಈ ಥರ. ಮತ್ತು ಚಿಕ್ಕ ಮಕ್ಕಳಿಗೆ 5 ವರ್ಷದಿಂದ ಹಿಡಿದು ಮಕ್ಕಳಿಗೆ ಲಂಗ ದಾವಣಿ ಡ್ರೆಸ್ಸುಗಳು ಸಿಗುತ್ತವೆ. 5 ವರ್ಷದಿಂದ 14 ವರ್ಷದವರೆಗೆ ಚಿಕ್ಕ ಮಕ್ಕಳಿಗೆ. ಕರೆಕ್ಟ್ ಐತಿಲ್ಲ? ಮತ್ತು ನಮ್ಮ ಅಂಗಡಿಯ ನೀವು ಕುಳಿತ ಜಾಗದಲ್ಲಿ ಆನ್ಲೈನ್ ಸೇವೆ ಇರುತ್ತದೆ. ಆನ್ಲೈನ್ ಸೇವೆ ಬಾಯ್ ಕೊರಿಯರ್, ಪ್ರೊಫೆಷನಲ್ ಕೊರಿಯರ್ ಮತ್ತು DTDC courier ನಿಮ್ಮ ಮನೆಗೆ ತಲುಪುವ ಜವಾಬ್ದಾರಿ ನಮ್ಮದು. ನಿಮ್ಮದೇ ಕಾಳಜಿ ನಮಗೆ. ಎಲ್ಲರಿಗೂ ಧನ್ಯವಾದಗಳು. ಇಳಕಲ್ ಸೀರೆ ತುಂಬ ತುಂಬ ಮತ್ತು ಮೊದಲಿನಿಂದ ಪ್ರಚಾರ ಆಗಿದೆ. ಈಗ ಮತ್ತೆ ನಮ್ಮ ನಿಮ್ಮ ದಿಂದ ಹೆಚ್ಚಾಗಿ ಪ್ರಸಿದ್ಧ ಆಗಲಿ, ಕರ್ನಾಟಕ ಈ ಜಗತ್ ವಿಖ್ಯಾತವಾಗಲಿ ಎಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.
आज का video पसंद आया तो लाइक कीजिए, सब्सक्राइब कीजिए और share कीजिए।